ಸರ್ಕಾರದ ಕಚೇರಿಗಳಲ್ಲಿ ಕನ್ನಡ ನಾಮಫಲಕ ಕಡ್ಡಾಯ. ಅನಿವಾರ್ಯ ಸಂದರ್ಭದಲ್ಲಿ ಮಾತ್ರ ಸಿಕ್ಸ್ಟಿ ಫಾರ್ಟಿ ಫಲಕಕ್ಕೆ ಅಸ್ತು. ಕನ್ನಡ ಕಡ್ಡಾಯಗೊಳಿಸಿ ರಾಜ್ಯ ಸರ್ಕಾರ ಆದೇಶ. ಹೈಕಮಾಂಡ್ ಅಂಗಳದಲ್ಲೂ ಸಿದ್ದುನೇ ವಿನ್ನರ್. ಪ್ರಾಸಿಕ್ಯೂಷನ್ ಮತ್ತು ಗವರ್ನರ್ ವಿರುದ್ಧ ಹೋರಾಟಕ್ಕೆ ತಯಾರ್. ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ಕೈ ಕಮಾಂಡ್ ಫೈರ್. ಕೇಂದ್ರ ಸರ್ಕಾರಕ್ಕೆ ಗ್ಯಾರಂಟಿ ತಡೆಯೋಕೆ ಆಗ್ತಿಲ್ಲ, ಸರ್ಕಾರ ಅಸ್ಥಿರಕ್ಕೆ ಹುನ್ನಾರ ಎಂದು ಸುರ್ಜೇವಾಲಾ ಗರಂ. ಕಾನೂನಿನಲ್ಲಿ ವಿಶ್ವಾಸ ಇದೆ ಎಂದ ಸಿಎಂ, ಸಿದ್ದು ಪರ ಎಂದ ಡಿಸಿಎಂ. ಕೈ ಕಮಲ ಮಧ್ಯೆ ನಿಲ್ಲದ ಮೂಡ ವಾಕ್ ಸಮರ. ಸಿದ್ದರಾಮಯ್ಯ ರಾಜೀನಾಮೆ ಫಿಕ್ಸ್ ಎಂದ ಜೋಶಿ ವಿಜಯೇಂದ್ರ. ಬಿಜೆಪಿಯ ಭ್ರಷ್ಟಾಚಾರದ ಕಿಂಗ್ ಪಿನ್ ಎಂದ ಕೈಪಡೆ. ರಾಜ್ಯಪಾಲ ಸರ್ಕಾರದ ಮಧ್ಯೆ ತೀವ್ರಗೊಂಡ ಸಂಘರ್ಷ. ಸದನದ ಹನ್ನೊಂದು ಪ್ರಮುಖ ಮಸೂದೆಗಳು ಸರ್ಕಾರಕ್ಕೆ ವಾಪಸ್. ರಾಜ್ಯಪಾಲರ ನಡೆಯ ವಿರುದ್ಧ ರಾಷ್ಟ್ರಪತಿಗಳ ಮೊರೆ.